ಈ ಜಿಲ್ಲೆಯಲ್ಲಿ ಯಾರು ನನ್ನನ್ನ ನೆನಪಿಸಿಕೊಳ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಜಿಲ್ಲೆಯ ಮಕ್ಕಳು ನನ್ನನ್ನ ನೆನಪಿಸಿಕೊಳ್ತಾರೆ ಎಂದು ತಿರುವಳ್ಳೂರು ಸಂಸದ ಶಶಿಕಾಂತ್ ಸೆಂಥಿಲ್ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿದ್ದಾಗ ಮಕ್ಕಳ ಅಚ್ಚುಮೆಚ್ಚಿನ ಜಿಲ್ಲಾಧಿಕಾರಿಯಾಗಿ ಸೆಂಥಿಲ್ ಹೆಸರು ಮಾಡಿದ್ರು. ಮಳೆಗಾಲದಲ್ಲಿ ನಿರಂತರ ರಜೆಯ ಮೂಲಕ ಮಕ್ಕಳಿಗೆ ನೆಚ್ಚಿನ ಜಿಲ್ಲಾಧಿಕಾರಿಯಾಗಿದ್ರು. ಈ ಘಟನೆಯನ್ನ ಮದರ್ ತೆರೇಸಾ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ಶಶಿಕಾಂತ್ ಸೆಂಥಿಲ್ ಮೆಲುಕು ಹಾಕಿದ್ದಾರೆ. ಈಗಲೂ ಕೂಡ ಮಕ್ಕಳು ನನಗೆ ಡಿಸಿ ಅಂಕಲ್ ಅಂತ ಮೀಮ್ಸ್ ಕಳಿಸ್ತಾ ಇದ್ದಾರೆ ಎಂದು ಹೇಳಿದ್ದಾರೆ. ಈಗಿನ ಜಿಲ್ಲಾಧಿಕಾರಿಗಳು ಕೂಡ ಒಳ್ಳೆಯವರಾಗಿದ್ದು ಮಕ್ಕಳ ಬಗ್ಗೆ ತುಂಬಾ ಪ್ರೀತಿ ಇದೆ. ನನ್ನ ದಾಖಲೆ ಮುರಿಯುವಂತೆ ಅವರಿಗೆ ನಾನೇ ಹೇಳಿದ್ದೇನೆ ಎಂದು ಹೇಳಿದ್ದಾರೆ.
ನಾನಿಲ್ಲಿರುವಾಗ ನಾನಿವತ್ತು ಎಲ್ಲ ಮಕ್ಕಳನ್ನು ನೋಡ್ತಾ ಇದ್ದೀನಿ. ನನಗೆ ಗೊತ್ತಿದೆ ಮಂಗಳೂರಲ್ಲಿ ಯಾರಿಗೆ ನನ್ನ ಇಷ್ಟ ಇದೆಯೋ ಇಲ್ಲಿಯೋ, ಮಕ್ಕಳಿಗೆ ಬಹಳ ಇಷ್ಟ ಇದೆ ಅಂತ. ಯಾಕಂದ್ರೆ ಇವತ್ತು ನನಗೆ ಮಳೆ ಬಂದ್ರೆ ಬೀಮ್ಸ್ ಮೀಮ್ಸ್ ಬರ್ತದೆ. ನಮ್ಮ ಡಿ ಸಿ ಅಂಕಲ್ ಇಲ್ಲಿ ಇದ್ದಾರೆ. ಇವತ್ತಿರುವ ಡಿ ಸಿ ಅಂಕಲ್ ಒಳ್ಳೆ ಡಿ ಸಿ ಅಂಕಲ್. ನಾನು ಹೇಳಿದೆ ಅವರಿಗೆ, ನೀನ್ ನನ್ನನ್ನು ಬೀಟ್ ಮಾಡಬೇಕು ಅಂತ. ಅವ್ರು ಬೀಟ್ ಮಾಡ್ತಿದ್ದಾರೆ ಅಂತ ಅನ್ಕೊಂಡೆ ಅನ್ಕೊಂಡಿದ್ದಾರೆ. ಹಾಗಾಗಿ ಇದೆಲ್ಲ ಕೂಡ ನಾವು ಖುಷಿಯಾಗಿದ್ರೆ ಮಾತ್ರ ನಡೀತದೆ. ನಮ್ಮ ಬದುಕಲ್ಲಿ ಎಷ್ಟೇ ಸಮಸ್ಯೆಗಳು ಬರಲಿ, ಎಷ್ಟೇ ಡೈವರ್ಸಿಟಿ, ಎಷ್ಟೇ ಪ್ರಾಬ್ಲಮ್ ಬರಲಿ, ನಾವು ಬರೀ ಖುಷಿಯಿಂದ ಮಾತ್ರ ಅದನ್ನು ಟ್ಯಾಕಲ್ ಮಾಡಕ್ಕಾಗ್ತದೆ.